ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ. ಇದೇ ಅವಧಿಯಲ್ಲಿ ಸಿಎಂ ಆಗ್ತಾರೆ.
ಹೌದು, ಇದೇ ಅವಧಿಲಿ ಆಗೋದು.
ಹಲೋ ಗೈಸ್, ಕರ್ನಾಟಕದಲ್ಲಿ ಈಗ ಎಲ್ಲೆಡೆ ಯಾರು ಮುಂದಿನ ಸಿಎಂ ಅನ್ನುವ ಗದ್ದಲ ಶುರುವಾಗಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ dkshivakumar ಮತ್ತು ಸಿದ್ದರಾಮಯ್ಯನವರ ಒಳಜಗಳ ಈಗ ಆಚೆ ಬರುತ್ತಿದೆ. ಯಾರು ಏನಿದು ಒಳಜಗಳ ಅಂದರೆ, ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬಂದ ನಂತರ dkshivakumar ಮತ್ತೆ ಸಿದ್ದರಾಮಯ್ಯ ಇಬ್ಬರು ನಾನಾ ನೀನಾ ಅನ್ನುವ ಜಟಾಪಟಿಯಲ್ಲಿ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿ ಏರಿದರು. ಒಂದಷ್ಟು ಮೂಲಗಳ ಪ್ರಕಾರ dkshivakumar Siddaramaiah ನಡುವೆ ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವರು ಸಿಎಂ ಆಗಿರುತ್ತಾರೆ, ಇನ್ನು ಎರಡೂವರೆ ವರ್ಷ dkshivakumar ಅವರು ಸಿಎಂ ಆಗಿರುತ್ತಾರೆ ಅನ್ನುವ ಮಾತು ಕೇಳಿ ಬರುತ್ತಿತ್ತು. ಆಗಾಗ ಪ್ರಸ್ತಾವನೆ ಮಾಡುತ್ತಿದ್ದರು dkc ಬಳಗದವರು ಸಹ. ಈಗ ಮತ್ತೆ ಈ ಸುದ್ದಿ ಬಳಕೆಗೆ ಬಂದಿದೆ. dkshivakumar ಸಿಎಂ ಆಗಬೇಕು ಅನ್ನುವ ಹಠ ಜೋರಾಗಿ ಸದ್ದು ಮಾಡುತ್ತಿದೆ. ಅದಕ್ಕಾಗಿ ಇತ್ತೀಚೆಗೆ ನಡೆಯುತ್ತಿರುವ dkshivakumar ಅವರ ಬೆಳವಣಿಗೆಯು ಕಾಂಗ್ರೆಸ್ಗರಿಗೆ ಕೆಂಗಾವಲು ಮಾಡುವಂತಾಗಿದೆ. ಅದು ಏನು ಅಂದರೆ, ಕುಂಭಮೇಳಕ್ಕೆ ಹೋಗಿ ಬಂದ ದೃಶ್ಯದಿಂದ ಹಿಡಿದು ಇತ್ತೀಚಿನ ಶಿವರಾತ್ರಿ ದಿನ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಳ್ಳುವವರೆಗೂ dkshivakumar ಅವರ ಓಡಾಟವು ಅವರು ಸುಮ್ಮನಿದ್ದರೂ ಅವರ ಬಗ್ಗೆ ಮಾತಾಡುವಂತೆ ಮಾಡುತ್ತಿದೆ. dkshivakumar ಅವರ ಬೆಳವಣಿಗೆಯು ಎಷ್ಟರ ಮಟ್ಟಿಗೆ ಅಂದರೆ, dkshivakumar ಮುಂದಿನ ಸಿಎಂ ಆಗಬೇಕು, ಆಗಿಲ್ಲ ಅಂದರೆ ಬಿಜೆಪಿಗೆ ಸೇರುತ್ತಾರೆ ಎನ್ನುವ ಮಟ್ಟಿಗೆ ಚರ್ಚೆಯಾಗುತ್ತಿದೆ. ಇನ್ನು ಈ ಸುದ್ದಿ ಇನ್ನೂ ವೈರಲ್ ಆಗುವುದಕ್ಕೆ ಸಾಕ್ಷಿಯಾಗಿದ್ದಾರೆ ಹುಬ್ಬಳ್ಳಿಯ ಭೈರವಿ ಅಮ್ಮನವರು. ಮುಂದಿನ ಸಿಎಂ dkshivakumar ಅವರೇ ಆಗುತ್ತಾರೆ ಎಂದು ಭೈರವಿ ಅಮ್ಮನವರು ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನು ಈ ಸಿಎಂ ಚರ್ಚೆಗೆ ಒಂದಷ್ಟು ಪುಷ್ಟಿಯನ್ನು ನೀಡಿ ಇನ್ನಷ್ಟು ವೈರಲ್ ಆಗುವಂತೆ ಮಾಡುತ್ತಿದೆ ಭೈರವಿ ಅಮ್ಮನವರ ಭವಿಷ್ಯ ನುಡಿ. ಹೌದು, ಹುಬ್ಬಳ್ಳಿಯಲ್ಲಿರುವ ಭೈರವಿ ಅಮ್ಮನವರು ಮುಂದಿನ ಸಿಎಂ dkc ಅವರೇ ಆಗುತ್ತಾರೆ, ಅವರು ಇದೇ ಅವಧಿಯಲ್ಲಿ dkshivakumar ಸಿಎಂ ಆಗುತ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಸೊ ಈ ಸುದ್ದಿ ಕೇಳಿ ರಾಜ್ಯದ ಬೆಳವಣಿಗೆಯಲ್ಲಿ ಸಿಎಂ ಬದಲಾಗುತ್ತಾರೆ ಅನ್ನುವ ಚರ್ಚೆಯು ಇನ್ನಷ್ಟು ಜಾಸ್ತಿ ಮಾಡಿದೆ ಜನರಲ್ಲಿ. ಸೊ ಇನ್ನು ಇದೇ ವಿಚಾರವನ್ನಿಟ್ಟುಕೊಂಡು ನಾನು ಸಹ ನಾನು ನಂಬಿರುವ ದೇವರಲ್ಲಿ ಮುಂದಿನ ಸಿಎಂ ಯಾರಾಗುತ್ತಾರೆ ಅನ್ನುವುದ ಭವಿಷ್ಯವನ್ನು ಕೇಳುವುದಕ್ಕೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್. ಸೊ ಈಗ ನಾವು ತಾಯಿ ಚಾಮುಂಡಿ ದೇವಿಯ ಬಳಿ ಹೂವಿನ ಶಾಸ್ತ್ರ ಕೇಳೋಣ ಬನ್ನಿ. ಮುಂದಿನ ಸಿಎಂ ಯಾರಾಗ್ತಾರೆಂದು ಮುಂದಿನ ಸಿಎಂ ಭವಿಷ್ಯದ ನುಡಿ ತಾಯಿ ಸನ್ನಿಧಿಯಲ್ಲಿ ನಿಮಗಾಗಿ. ಸೊ ಈ ತಾಯಿಯ ಮಹಿಮೆ ತುಂಬ ಅಪಾರವಾಗಿದ್ದು, ಇಲ್ಲಿ ಹೂವಿನ ಶಾಸ್ತ್ರದ ಮಹಿಮೆ ತುಂಬ ಅಪಾರವಾಗಿದೆ. ಹಾಗಿದ್ರೆ ಯಾಕೆ ತಡ, ಬನ್ನಿ ವೀಕ್ಷಕರೇ, ತಾಯಿಯ ಬಳಿ ಪ್ರಶ್ನೆಯನ್ನು ಹೊಡ್ಡೋಣ.
ಅಮ್ಮ ತಾಯಿ, ನಾನು ನಿಮ್ಮ ಮಕ್ಕಳಿದ್ದೇವೆ. ಜಗಕ್ಕೆ ಕ್ಷೇಮಾಭಿವೃದ್ಧಿಯನ್ನು ಕೊಟ್ಟು ಕಾಪಾಡು ತಾಯಿ. ಅಮ್ಮ ಜಗನ್ಮಾತೆ, ಕನ್ನಡದ ಮಕ್ಕಳನ್ನು, ಕರ್ನಾಟಕದ ರಾಜ್ಯವನ್ನು ಸುಭದ್ರವಾಗಿ ಕಾಪಾಡಿಕೊಂಡು ಕಾಲಕ್ಕೆ ಮಳೆ ಬೆಳೆ ಆಗುವಂತೆ ಮಾಡು ತಾಯಿ. ಕರ್ನಾಟಕದಲ್ಲಿ ನಿರುದ್ಯೋಗದ ತೊಂದರೆಯನ್ನು ದೂರ ಮಾಡಿ ಎಲ್ಲರೂ ದುಡಿದು ಬಾಳುವಂತೆ ಮಾಡು ತಾಯಿ. ಇದು ನನ್ನ ಕೋರಿಕೆ ತಾಯಿ. ತಾಯಿ, ನಾನು ನಿನ್ನ ಬಳಿ ಕೇಳುವ ಪ್ರಶ್ನೆ ಇಂದು ನಮ್ಮ ರಾಜ್ಯಕ್ಕೆ ಸಂಬಂಧಿತ ಪ್ರಶ್ನೆಯಾಗಿದೆ. ದಯವಿಟ್ಟು ನನ್ನ ಪ್ರಶ್ನೆಗೆ ನೀನು ಹೂವಿನ ಪ್ರಸಾದದಲ್ಲಿ ಉತ್ತರ ನೀಡು ತಾಯಿ. ನನ್ನ ಪ್ರಶ್ನೆ ಏನೆಂದರೆ, ಕರ್ನಾಟಕದ ರಾಜ್ಯದಲ್ಲಿ ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಆಗುವರೆಂದು ತಾಯಿ ಭೈರವಿ ಅಮ್ಮನವರು ಭವಿಷ್ಯ ನುಡಿದಿದ್ದಾರೆ. ಭೈರವಿ ಅಮ್ಮನವರ ಮಾತು ಸತ್ಯವಾಗುತ್ತದೆ. ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಆಗುತ್ತಾರೆ ಎಂದರೆ ನೀನು ನನಗೆ ಬಲಕ್ಕೆ ಹೂವಿನ ಪ್ರಸಾದವನ್ನು ನೀಡುತ್ತಾಯೆ. ಇಲ್ಲ, ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಆಗುವುದಿಲ್ಲ ಎನ್ನುವುದಾದರೆ ನೀನು ಎಡಕ್ಕೆ ಹೂವಿನ ಪ್ರಸಾದವನ್ನು ನೀಡುತ್ತಾಯಿ. ಅಮ್ಮ, ತುಂಬಾ ಸಮಯದಿಂದ ನಿನ್ನ ಪ್ರಸಾದಕ್ಕಾಗಿ ಕಾಯುತ್ತಿದ್ದೇನೆ. ದೂರ ಮಾಡು ತಾಯಿ, ನನ್ನ ಪ್ರಶ್ನೆಯ ಉತ್ತರವನ್ನು ದೂರ ಮಾಡು. ಹಲೋ ಗೈಸ್, ನಾನು ತಾಯಿಯನ್ನು ತುಂಬಾ ಸರಿ ಉತ್ತರಕ್ಕಾಗಿ ಕೇಳಿದ್ದೆ, ಆದರೆ ಯಾವ ಉತ್ತರವನ್ನು ನೀಡಲಿಲ್ಲ. ತಾಯಿ ಈ ವಿಚಾರದಲ್ಲಿ ಮೌನ ಮುರಿದಿದ್ದಾಳೆ. ಸೊ ಗೈಸ್, ನಿಮ್ಮ ಪ್ರಕಾರ ಮುಂದಿನ ರಾಜಕೀಯ ಬದಲಾವಣೆಯಲ್ಲಿ ಯಾರು ಸಿ ಎಂ ಆಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಗೈಸ್. ನಾನಂತೂ ರಾಜ್ಯವನ್ನು ಸುರಕ್ಷಿತೆಯಿಂದ ಕಾಪಾಡಿಕೊಂಡು ನಿರುದ್ಯೋಗಕ್ಕೆ ಮುಕ್ತಿ ನೀಡುವವರು ಈ ರಾಜ್ಯಕ್ಕೆ ಸಿ ಎಂ ಆಗಲಿ ಅಂತ ಕೋರಿಕೊಳ್ಳುತ್ತಿದ್ದೇನೆ. ನಿಮಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋಕ್ಕಾಗಿ.